ಬಂಧುಗಳೇ, ಇವತ್ತು ನಾವು ಬೈಬಲ್ನಿಂದ ಕೆಲವು ವಿಷಯಗಳನ್ನ ನಮ್ಮ ಜೀವನಕ್ಕೆ ಏನು ಬೇಕಾಗಿದೆ ಅದನ್ನು ಸ್ವಲ್ಪ ತಿಳ್ಕೊಳ್ಳೋಣ. ಇವತ್ತಿನ ಅಧ್ಯಾಯ ಯೋಹಾನನ ಹನ್ನೊಂದನೇ ಅಧ್ಯಾಯ, ವಾಕ್ಯಗಳು ಒಂದರಿಂದ ಹದಿನಾರು. ಇಲ್ಲಿ ಏನು ನಡೀತೈತೆ ಅಂತ ನೋಡಬೇಕಾದ್ರೆ, ಯೇಸು ಲಾಜರನನ್ನು ಮರಣದಿಂದ ಎಬ್ಬಿಸಿದ್ದನ್ನು ನಾವಿಲ್ಲಿ ನೋಡ್ಬೋದು. ಯೇಸು ಈ ಒಂದು ಘಟನೆ ನಡಿಬೇಕಾದ್ರೆ ಬೆತಾನ್ಯದಲ್ಲಿ ಬೆತಾನ್ಯದ ಲಾಜರನೊಬ್ಬನ ಅಸ್ವಸ್ಥನಾಗಿದ್ದಾನೆ ಅಂತ ಹೇಳ್ಬಿಟ್ಟು ಯಾರೋ ಒಬ್ಬರು ಬಂದು ಅವ್ರಿಗೆ ಹೇಳ್ತಾರೆ. ಅವಾಗ ಯೇಸು ದೂರದಲ್ಲಿದ್ದರು. ಯೇಸು ಅಲ್ಲಿಂದನೇ ಅವನನ್ನು ಸ್ವಸ್ಥ ಮಾಡ್ಬೋದಿತ್ತು. ಹೋಗು, ಅವನು ಎದ್ದಿರ್ತಾನೆ ನೀನು ಹೋಗೋಷ್ಟೊಳಗೆ, ಅಥವಾ ಹೋಗು, ಅವನು ಸ್ವಸ್ಥನಾಗ್ತಾನೆ ನೀನು ಹೋಗೋಷ್ಟೊಳಗೆ ಅಂತ ಹೇಳ್ಬೋದಿತ್ತು. ಆದರೆ ಯೇಸು ಹಂಗಂತ ಹೇಳಲಿಲ್ಲ. ನಾವು ಯಾಕೆ ಅನ್ನೋದನ್ನು ತಿಳ್ಕೊಬೇಕಿಲ್ಲಿ. ವಾಕ್ಯಗಳನ್ನ ಓದ್ತಾ ಹೋಗ್ಬೇಕಾದ್ರೆ ಯಾರೋ ಬಂದು ಹೇಳ್ತಾರೆ, ನಿನ್ನ ಪ್ರಿಯ ಮಿತ್ರನು ಅಸ್ವಸ್ಥನಾಗಿದ್ದಾನೆ ಎಂಬುದಾಗಿ ಯೇಸುವಿನ ಬಳಿಗೆ ಹೇಳಿ ಕಳುಹಿಸಿದರು. ಯೇಸು ಅದನ್ನು ಕೇಳಿ ಅವ್ರು ಹೇಳ್ತಾರೆ, ಈ ರೋಗ ಮರಣಕ್ಕಾಗಿ ಬಂದದ್ದಲ್ಲ, ಇದರಿಂದ ದೇವಕುಮಾರನಿಗೆ ಮಹಿಮೆ ಉಂಟಾಗುವಂತೆ ದೇವರಿಗೆ ಮಹಿಮೆಗೋಸ್ಕರ, ದೇವರ ಮಹಿಮೆಗೋಸ್ಕರ ಬಂದದ್ದು ಅಂದನು. ಮಾರ್ತಳಲ್ಲಿಯೂ ಆಕೆಯ ತಂಗಿಯಲ್ಲಿ ಲಾಜರ್ನಲ್ಲಿಯೂ ಯೇಸುವಿಗೆ ಪ್ರೀತಿ ಇತ್ತು. ಆದರೂ ಲಾಜರನು ಅಸ್ವಸ್ಥನಾಗಿದ್ದಾನೆ ಎಂದು ತಿಳಿದು ಎರಡು ದಿನ ತಾನಿದ್ದ ಸ್ಥಳದಲ್ಲೇ ನಿಂತನು. ನಾವಿಲ್ಲಿ ನೋಡ್ತಾ ಇದ್ವಿ, ಯೇಸು ಅವರ ಪ್ರಿಯ ಅಂದರೆ ಅವರ ಸ್ನೇಹಿತ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಅವ್ರಿಗೆ ಹುಷಾರಿಲ್ಲ ಇಲ್ಲಿ. ಬೇರೆ ಎಲ್ಲರಿಗೂ ನೋಡೋಂಥ ಅವರು ತನ್ನ ಸ್ನೇಹಿತನ ಬಿಟ್ಬಿಡ್ತಾರಾ? ಬಿಡಲ್ಲ. ಆದರೆ ಅವ್ನಿಗೆ ಹುಷಾರಿಲ್ಲ ಅಂತ ಗೊತ್ತಾದ ಮೇಲೆ ಕೂಡ ಅವ್ರೇನು ಮಾಡ್ತಾ ಇದ್ದಾರೆ ಅಂದರೆ, ಎರಡು ದಿನ ತಾನು ಎಲ್ಲಿದ್ದು ಅಲ್ಲೇ ನಿಲ್ತಾ ಇದ್ದಾರೆ. ಸ್ನೇಹಿತರೆ, ನಾವು ಯೋಚನೆ ಮಾಡಬೇಕು, ಏಕೆ ಯೇಸು ಏಕೆ ಆ ಥರ ಮಾಡಿದ್ರು ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕು ಫಸ್ಟು. ಹಾಗೆ ಮುಂದುವರೆದು ಎರಡು ದಿನ ಅಲ್ಲೇ ಇರ್ತಾರೆ. ಅದಾದಮೇಲೆ ಯೇಸು ಈ ಮಾತುಗಳನ್ನ ಹೇಳ್ತಾರೆ ಅವರಿಗೆ, ನಮ್ಮ ಮಿತ್ರನಾದ ಲಾಜರನು ನಿದ್ರೆ ಮಾಡುತ್ತಾನೆ, ನಾನು ಅವನನ್ನು ನಿದ್ರೆಯಿಂದ ಎಬ್ಬಿಸುವುದಕ್ಕಾಗಿ ಹೋಗುತ್ತೇನೆ ಎಂದು ಹೇಳಿದನು. ಅದಕ್ಕೆ ಶಿಷ್ಯರು, ಸ್ವಾಮಿ, ಅವನು ನಿದ್ರೆ ಮಾಡುತ್ತಿದ್ದರೆ ಸ್ವಸ್ಥನಾಗುವನು ಅಂದರು. ಯೇಸು ಸ್ವಾಮಿ ಮೂಲಕ ಹೇಳ್ ಎಲ್ಲ ಸಾಮ್ಯದ ಕತೆಗಳ ಮೂಲಕ ಹೇಳ್ತಾ ಇದ್ರು. ಇಲ್ಲೂ ಅದೇ ಥರನೇ ಹೇಳ್ತಿದ್ದಾರೆ. ಓಪನ್ ಆಗಿ ಹೇಳಲಿಲ್ಲ. ಅವ್ರು ಹೇಳ್ತಾ ಇದ್ದಾರೆ, ಅವ್ನು ನಿದ್ದೆ ಮಾಡ್ತಾ ಇದ್ದಾನೆ, ನಾನು ಹೋಗಿ ಎಬ್ಬಿಸ್ಬೇಕು ಅಂತೇಳಿ. ಶಿಷ್ಯರು ಹೇಳ್ತಾ ಇದ್ದಾರೆ, ಸ್ವಾಮಿ, ಅವ್ನು ಮಲ್ಕೊಂಡಿದ್ರೆ ಅವನೇ ಎದ್ದೊಳ್ತಾನೆ, ನೀವು ಇಲ್ಲಿಂದ ಹೋಗಿ ಅಲ್ಲಿಗೆ ಅವನ್ನ ತಟ್ಟಿ ಎಬ್ಬಿಸ್ಬೇಕಾ, ಅವನೇ ಎದ್ದೊಳ್ತಾನಲ್ವಾ ಬಿಡಿ ಅನ್ನೋ ರೀತಿಯಲ್ಲಿ ಶಿಷ್ಯರು ಯೇಸುವಿನ ಸಂಗಡ ಮಾತಾಡ್ತಾ ಇದ್ದಾರೆ. ಹಾಗೆ ಯೇಸುಗೆ ಅರ್ಥ ಆಯಿತು, ಓಕೆ ಓಕೆ ಇವ್ರಿಗೆ ಅರ್ಥ ಆಗಿಲ್ಲ ಅಂತೇಳಿ ಮತ್ತೆ ಓಪನ್ ಆಗಿ ಹೇಳ್ತಾರೆ. ಯೇಸು ಅವನ ಮರಣವನ್ನು ಸೂಚಿಸಿ ಅದನ್ನು ಹೇಳಿದ್ದನು, ಆದರೆ ಅವರು ನಿದ್ರೆ ವಿಶ್ರಾಂತಿಯನ್ನು ಕುರಿತು ಹೇಳುತ್ತಾನೆಂದು ನೆನೆಸಿದರು. ಆಗ ಯೇಸು ಸ್ಪಷ್ಟವಾಗಿ ಓಪನ್ ಆಗಿ ಹೇಳ್ತಾರೆ, ಈಗ ಅವರಿಗೆ, ಲಾಜರನು ಸತ್ತು ಹೋದನು ಮತ್ತು ನಾನು ಅಲ್ಲಿ ಇಲ್ಲದೆ ಇದ್ದದಕ್ಕೆ ನಿಮ್ಮ ನಿಮಿತ್ತವಾಗಿ ಸಂತೋಷ ಪಡುತ್ತೇನೆ. ಯಾರ ನಿಮಿತ್ತವಾಗಿ? ಅವರ ಜೊತೆಯಲ್ಲಿದ್ದಂಥ ಶಿಷ್ಯರ ನಿಮಿತ್ತವಾಗಿ ಸಂತೋಷ ಪಡುತ್ತೇನೆ ಅಂತ ಹೇಳ್ಬಿಟ್ಟು ಯೇಸು ಇಲ್ಲಿ ಹೇಳ್ತಾ ಇದ್ದಾರೆ. ಏನಕ್ಕೆ? ಮುಂದೆ ನಾವು ತಿಳ್ಕೊಳ್ಳೋಣ. ಯಾಕೆಂದರೆ ಅದರಿಂದ ನೀವು ನಂಬುದಕ್ಕೆ ನಂಬುವುದಕ್ಕಾಗಿ ನಂಬುವುದಕ್ಕೆ ಮಾರ್ಗವಾಯಿತು, ಆದರೆ ಅವನ ಬಳಿಗೆ ಹೋಗೋಣ ಎಂದು ಹೇಳಿದನು. ಆಗ ದೀದೂಬನೆಂಬ ತೋಮನು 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 ಜೊತೆ ಶಿಷ್ಯರಿಗೆ, ನಾವು ಸಹ ಹೋಗಿ ಅವನೊಡನೆ ಸಾಯೋಣ ಎಂದು ಹೇಳಿದನು. ಸಹೋದರರೇ, ಇಲ್ಲಿ ಏಕೆ ಯೇಸು ಒಬ್ಬ ಅಸ್ವಸ್ಥನಾಗಿದ್ದಾನೆ, ಒಬ್ಬ ಸತ್ತೋಗಿದ್ದಾನೆ, ಆದರೆ ನಿಮ್ಮ ನಿಮಿತ್ತವಾಗಿ ಸಂತೋಷ ಪಡ್ತೀನಿ ಅಂತ ಹೇಳ್ತಾರೆ? ಯಾಕಂದರೆ ಈ ಒಂದು ಪವಾಡವನ್ನು, ಈ ಒಂದು ಅದ್ಭುತವನ್ನು ಶಿಷ್ಯಂದಿರು ಅವರ ಕಣ್ಣು ಮುಂದೆ ನೋಡಿದರೆ ಅವರು ನಂಬುವುದಕ್ಕಿಂತ ಹೆಚ್ಚಾಗಿ ನಂಬುತ್ತಾರೆ. ಯಾರೋ ಹೇಳಿದ್ರು, ಯಾರೋ ಕೇಳಿದ್ರು, ಅಲ್ಲಿ ಹಾಗೆ ನಡೀತು ಹೀಗೆ ನಡೀತು ಅಂತ. ಆದರೆ ನಾವು ಮುಂದೆ ನೋಡಿದಾಗ ಯಾವ ರೀತಿ ನಂಬ್ತೀವಿ? ಹೌದು, ನಾನು ನೋಡಿದ್ದದು, ನನ್ನ ಕಣ್ಣಿಂದ ನೋಡಿದೆ, ನಾನು ನಂಬೇ ನಂಬ್ತೀನಿ ಅಂತ ಇರ್ತೀವಲ್ವ. ಅದೇ ರೀತಿ ಕೂಡ ಇಲ್ಲಿ ಶಿಷ್ಯಂದಿರು ಯೇಸು ಹುಟ್ಟು ಕುರುಡನಿಗೆ ಕಣ್ಣು ಕೊಟ್ಟಿದ್ದನ್ನು ನೋಡಿದರು, ಕೈಗೆ ಬತ್ತಿ ಹೋದವನಿಗೆ ಕೈ ಕೊಟ್ಟಿದ್ದನ್ನು ನೋಡಿದ್ರು. ಆದರೆ ಮೂರು ನಾಲ್ಕು ದಿನದಿಂದ ಹಿಂದೆ ಸತ್ತವನನ್ನು ಎಬ್ಬಿಸಿದ್ದನ್ನ ನೋಡಿರಲಿಲ್ಲ. ಎಂಥ ಒಂದು ಮಿರಾಕಲ್ ಅಲ್ವಾ? ಯಾರಾದರೂ ಮಾಡೋಕ್ಕಾಗುತ್ತಾ? ಯಾರೂ ಮಾಡೋಕ್ಕಾಗಲ್ಲ. ಆದರೆ ಯೇಸು ಇವತ್ತು ಅದಕ್ಕೆ ಸಾಕ್ಷಿಯಾಗಿ ನಿಲ್ತಾರೆ. ಆ ಸಾಕ್ಷಿನ ಶಿಷ್ಯರಿಗೆ ತೋರಿಸ್ತಾರೆ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ನೀವು ನಿಮ್ಮ ನಿಮಿತ್ತವಾಗಿ ನಾನು ಸಂತೋಷ ಪಡ್ತೀನಿ, ಯಾಕಂದರೆ ನೀವೆಲ್ಲರೂ ಇವಾಗ ಅದನ್ನು ನಂಬ್ತೀರಾ, ಅದನ್ನು ನೋಡಿ ನನ್ನ ಮೇಲೆ, ದೇವಕುಮಾರನ ಮೇಲೆ ವಿಶ್ವಾಸ ಇಡ್ತೀರಾ, ಅದಕ್ಕೋಸ್ಕರ ನಾನು ಸಂತೋಷ ಪಡ್ತೀನಿ ಅಂತ ಹೇಳ್ಬಿಟ್ಟು ಯೇಸು ಇಲ್ಲಿ ಅವರ ನಿಮಿತ್ತವಾಗಿ ಸಂತೋಷ ಪಡೋಕ್ಕೆ ಸಂತೋಷ ಪಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ. ಸಹೋದರರೇ, ನಾವು ನಮ್ಮ ಜೀವನದಲ್ಲಿ ಇದರಿಂದ ಏನು ತಿಳ್ಕೋಬೇಕು? ಯೇಸು ನನ್ನನ್ನು ನಿಮ್ಮನ್ನು ನೋಡೋಕ್ಕೆ ನಮ್ಮ ಮನೆಗೆ ಬರ್ತಾರೆ. ನಾವು ಯಾವುದೇ ಒಂದು ತೊಂದರೆಯಲ್ಲಿ ಇರ್ಬೋದು, ಅಸ್ವಸ್ಥ ನಮಗೆ ಕಾಯಿಲೆ ಬಂದಿರ್ಬೋದು, ನಾವು ಬಡವರಾಗಿರ್ಬೋದು, ನಿರ್ಗತಿಕರಾಗಿರ್ಬೋದು, ಅಥವಾ ನಮ್ಮ ಮನೆಯಲ್ಲಿ ನೆಮ್ಮದಿ ಇಲ್ದಿರೇ ಇರ್ಬೋದು, ನಮ್ಮ ಹತ್ರ ಬರೋಕ್ಕೆ ರೆಡಿಯಾಗಿದ್ದಾರೆ. ಆದರೆ ನಾನು ನೀವು ಲಾಜರ್ನ ರೀತಿಯಲ್ಲಿ ಯೇಸುವಿನ ಜೊತೆಯಲ್ಲಿ ಆ ಸ್ನೇಹವನ್ನು ಸ್ನೇಹವನ್ನು ಬೆಳೆಸ್ಕೊಳ್ಳೋಕೆ ತಯಾರಿದ್ದೀವಾ? ಸ್ನೇಹವನ್ನು ಬೆಳೆಸ್ಕೊಂಡಿದ್ದೀವಾ? ನಾವೇನಾದರೂ ಲಾಜರು ಯೇಸುವಿನ ಜೊತೆಯಲ್ಲಿ ಇಟ್ಕೊಂಡ ಆ ಒಂದು ಸ್ನೇಹ ಸಂಬಂಧ ಏನಿದೆ ಅದನ್ನು ನಾವು ನೀವು ಇವತ್ತು ಇಟ್ಕೊಳ್ಳೋದಾದರೆ ಯೇಸು ನಮ್ಮನೆಗೂ ಬರ್ತಾರೆ. ನಾವು ಆ ಒಂದು ಪ್ರಾರ್ಥನೆ ಮೂಲಕ ಅವರನ್ನು ಕರಿಬೇಕು. ಇಲ್ಲಿ ಹೇಗೆ ಮಾರ್ತಳು ಮರಿಯಳು ಯಾರೋ ಒಬ್ಬರನ್ನ ಕಳಿಸಿ ಹೋಗಿ ನೀವು ಯೇಸುವಿಗೆ ವಿಷಯನ ತಿಳಿಸಿ, ಲಾಜರ್ ಅಸ್ವಸ್ಥನಾಗಿದ್ದಾನೆ ಅಂತ ಹೇಳಿ ತಿಳಿಸಿ ಅಂತ ಹೇಳಿ ಹೇಗೆ ಕಳಿಸ್ಕೊಟ್ರೋ ಅದೇ ರೀತಿ ನಾವು ಕೂಡ ನಮ್ಮ ಪ್ರಾರ್ಥನೆ ಮೂಲಕ ನಾವು ಕೇಳ್ಬೋದು.
ಬನ್ನಿ, ನಮ್ಮ ಬಾಳಿಗೆ ಬನ್ನಿ, ನಮ್ಮ ಜೀವನಕ್ಕೆ ಬನ್ನಿ ಗಾಡ್. ನಮಗೆ ಒಂದು ಸಮಾಧಾನ ಕೊಡಿ, ನಮಗೆ ಒಂದು ಶಾಂತಿ ಕೊಡಿ, ನಮಗೆ ವಿಶ್ವಾಸ ಕೊಡಿ ಅಂತೇಳಿ ನಾವು ಗಾಡ್ ಹತ್ರ ಕೇಳ್ಬೋದು, ನಾವು ಯೇಸು ಹತ್ರ ಕೇಳ್ಬೋದು. ಹೌದಲ್ವಾ ಸ್ನೇಹಿತರೆ? ಎಷ್ಟು ಚೆನ್ನಾಗಿದೆ ನೋಡಿ ಈ ಒಂದು ವಾಕ್ಯ. ನಾವು ಆ ಒಂದು ದೇವ್ರನ್ನ ನಮ್ಮ ಬಾಳಿಗೆ ಕರಿಬೋದಾ, ನನ್ನ ಕುಟುಂಬಕ್ಕೆ ಕರಿಬೋದಾ? ಹೌದು, ಈ ವಾಕ್ಯ ಹೇಳ್ತಾ ಇದೆ, ಕರಿಬೋದು, ನೀವು ಕರೀರಿ, ಜೀಸಸ್ ಬರ್ತಾರೆ ಅಂತ ಹೇಳ್ಬಿಟ್ಟು. Thank you. ಈ ಒಂದು ವಿಡಿಯೋನ ನೀವು ನೋಡಿದ್ರೆ ಮಾತ್ರ ಅಲ್ಲ, ಯೋಹಾನನ ಹನ್ನೊಂದನೇ ಅಧ್ಯಾಯ ವಾಕ್ಯಗಳು ಒಂದರಿಂದ ಹದಿನಾರು ತನಕ ನೀವು ಓದಬೇಕು. ಆಗ ಇನ್ನೂ ಹೆಚ್ಚಿನದನ್ನು ನೀವು ಅರ್ಥ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಗೆಳೆಯರಿಗೆ, ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾರೋ ಒಬ್ಬರಿಗೆ ಈ ಒಂದು ವಿಷಯ ಅರ್ಥ ಆಗಿ ಅವರ ಜೀವನದಲ್ಲಿ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಒಂದು ಚಾನ್ಸ್ ಸಿಗುತ್ತೆ. Thank you.